Hi friends, welcome to the Tech with Mahi YouTube channel. ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತೀನಪ್ಪ ಅಂದರೆ, Karnataka School Examination and Assessment Board ಕಡೆಯಿಂದ ಅಪ್ಡೇಟ್, ಅಂದರೆ ಈಗ ತಾನೇ ಬಂದಿರುತ್ತಂಥ ಅಂತಿಮ ಎಕ್ಸಾಮ್ ಡೇಟ್ ಯಾವುದ್ಯಾವ್ದಿದೆ, ಯಾವ ಡೇಟಿಗೆ ಯಾವ ಎಕ್ಸಾಮ್ ಇದೆ ಮತ್ತು ಟೈಮಿಂಗ್ಸ್ ಏನು ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದು ಒರಿಜಿನಲ್ ಮತ್ತು ಬೋರ್ಡ್ ಕಡೆಯಿಂದ ಬಂದಂಥ ಅಪ್ಡೇಟ್ ಆಗಿದೆ ಮತ್ತು ನೋಟಿಸ್ ಆಗಿದೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡ್ತಕ್ಕಂಥ ಯಾವುದೇ ಎಜುಕೇಷನ್ ರಿಲೇಟೆಡ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಬನ್ನಿ ನೋಡೋಣ timetable ಯಾವ ರೀತಿ ಇದೆ ಅಂತ ನಾನು PDF ಮೂಲಕ ತೋರಿಸ್ತೀನಿ. ನೀವು ನೋಡ್ಬೋದು, 28-2-2026 ಅಂದರೆ ಮೊದಲನೇ ಸ್ಯಾಟರ್ಡೆ, ಅಂದರೆ ಶನಿವಾರ ಯಾವುದಿದೆಯಪ್ಪ ಅಂದರೆ ಕನ್ನಡ ಮತ್ತು ಅರೇಬಿಕ್. ಎಲ್ಲ ಎಕ್ಸಾಮ್ ಟೈಮಿಂಗ್ ಕೂಡ ಸೇಮ್ ಇದೆ. 3 ಅವರ್ಸ್ ಎಕ್ಸಾಮ್ ಇದೆ ಮತ್ತು 10 ಗಂಟೆಗೆ ಸ್ಟಾರ್ಟ್ ಆಗಿ 1 ಗಂಟೆಗೆ ಎಲ್ಲ ಎಕ್ಸಾಮ್ ಕೂಡ ಸೇಮ್ ಟೈಮಿಂಗಲ್ಲಿ ಮುಗಿಯುತ್ತೆ. ಮತ್ತು ಸಂಡೇ ರಜೆ ಇದೆ. ಅದಾದ ನಂತರ ಮತ್ತೆ 2ನೇ ತಾರೀಕು ಮಂಡೇ, ಅಂದರೆ ಮಂಗಳವಾರ, ಜಿಯೋಗ್ರಫಿ, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಸೈಕಾಲಜಿ ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟ ಎಕ್ಸಾಮ್ ಸೋಮವಾರ ಇದೆ, ಅಂದರೆ 2ನೇ ತಾರೀಕು ಮೂರನೇ ತಿಂಗಳ. ಅದಾದ ನಂತರ ಮತ್ತೆ 3ನೇ ತಾರೀಕು ಯಾವುದಿದೆಯಪ್ಪ ಅಂದರೆ ಇಂಗ್ಲೀಷ್, ಇದು ಕೂಡ ಸೇಮ್ ಟೈಮಿಂಗ್. ಮತ್ತು 4ನೇ ತಾರೀಕಿಗೆ ನೀವು ನೋಡ್ಬೋದು, ಇಲ್ಲಿ ಸುಮಾರು ಲ್ಯಾಂಗ್ವೇಜ್ ಎಕ್ಸಾಮ್ಸ್ ಬರುತ್ತೆ. ತಮಿಳ್, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತಿ, ಫ್ರೆಂಚ್ ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟ ಎಕ್ಸಾಮ್ 4ನೇ ತಾರೀಕಿದೆ, ಅಂದರೆ ಮೂರನೇ ತಿಂಗಳು. ಮತ್ತು 5ನೇ ತಾರೀಕು ಯಾವುದಿದೆಯಪ್ಪ ಅಂದರೆ ಹಿಸ್ಟ್ರಿ ಇದೆ. ಅದು ಕೂಡ 10 ಗಂಟೆಯಿಂದ 1 ಗಂಟೆ, 3 ಅವರ್ಸ್ ಎಕ್ಸಾಮ್, ಎಲ್ಲ ಕೂಡ ಸೇಮ್ ಇದೆ. ಮತ್ತು 6ನೇ ತಾರೀಕಿಗೆ ಇಲ್ಲಿ ಗ್ಯಾಪ್ ಇಲ್ಲ. 5ನೇ ತಾರೀಕು ಆದಮೇಲೆ ಸೀದಾ 6ನೇ ತಾರೀಕಿಗೆ ಫಿಸಿಕ್ಸ್ ಎಕ್ಸಾಮ್ ಇದೆ. ಅಂದರೆ science ಸ್ಟೂಡೆಂಟ್ಸ್ಗೆ ಫಿಸಿಕ್ಸು ಆ ಥರ ಅವ್ರಿಗೆ ಅದು ಕೂಡ ಸೇಮ್ ಟೈಮಿಂಗ್. ಇದು ಫ್ರೈಡೇ, ಶುಕ್ರವಾರ ಇದೆ 6ನೇ ತಾರೀಕು. ಮತ್ತು ಅದಾದ ನಂತರ ಮತ್ತೆ ಗ್ಯಾಪ್ ಇಲ್ಲ. 7ನೇ ತಾರೀಕಿಗೆ ಯಾವುದಿದೆ ಅಂದರೆ ಆಪ್ಷನಲ್ ಕನ್ನಡ ಮತ್ತು ಬಿಸ್ನೆಸ್ ಸ್ಟಡೀಸ್ ಮತ್ತು ಜಿಯಾಲಜಿ. ಇದನ್ನು ಯಾರ್ಯಾರು ತೊಗೊಂಡಿರ್ತಾರಲ್ಲ ಈ ಸಬ್ಜೆಕ್ಟ್ನ, ಅವ್ರಿಗೆ 7ನೇ ತಾರೀಕಿಗಿದೆ. ಅದಾದ ನಂತರ ಮತ್ತೆ 8ನೇ ತಾರೀಕು ಸಂಡೇ ಇರೋ ಕಾರಣ ಹಾಲಿಡೇ. ಮತ್ತು 9ನೇ ತಾರೀಕಿಗೆ ಕೆಮಿಸ್ಟ್ರಿ, ಎಜುಕೇಷನ್, ಬೇಸಿಕ್ ಮ್ಯಾಥ್ಸ್ ಈ ಮೂರು ಎಕ್ಸಾಮ್ ಇರುತ್ತೆ 9ನೇ ತಾರೀಕು. 10 ಇದು ಕೂಡ ಸೇಮ್ ಟೈಮಿಂಗ್ ಇರುತ್ತೆ. ಮತ್ತು 10ನೇ ತಾರೀಕು ಮತ್ತು ಮಾರನೇ ದಿನ ಯಾವುದಿದೆ ಅಂದರೆ ಎಕನಾಮಿಕ್ಸ್, ಇದು ಕೂಡ ಸೇಮ್ ಟೈಮಿಂಗು. ಮತ್ತು 11ನೇ ತಾರೀಕಿಗೆ ಯಾವುದಿದೆ ಅಂದರೆ ಲಾಜಿಕಲ್, ಎಲೆಕ್ಟ್ರಾನಿಕ್ಸ್, ಹೋಮ್ science ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟ ಎಕ್ಸಾಮ್ ಇದೆ. ಅದಾದ ನಂತರ ಹಿಂದಿ ಯಾರಾದರೂ ಆಪ್ಷನಲ್ ಆಗಿ ತೊಗೊಂಡಿರ್ತಾರಲ್ಲ ಹಿಂದಿ ಲ್ಯಾಂಗ್ವೇಜ್, ಅವ್ರಿಗೆ 12ನೇ ತಾರೀಕಿಗಿದೆ. ಮತ್ತು ಫ್ರೈಡೇ ಪೊಲಿಟಿಕಲ್ science.
ಮತ್ತು 14ನೇ ತಾರೀಕು accountancy and mathematics, science student ಮತ್ತು commerce ಸ್ಟೂಡೆಂಟ್ಸ್ಗೆ ಇರೋದು, ಇದು ಕೂಡ ಸೇಮ್ ಟೈಮಿಂಗ್. ಮತ್ತು 15ನೇ ತಾರೀಕು ಸಂಡೇ. ಮತ್ತು 16ನೇ ತಾರೀಕಿಗೆ ಮೂರು ವಿಷಯಕ್ಕೆ ಸಂಬಂಧಪಟ್ಟಿದ್ದಿದೆ, ಸೋಷಿಯಾಲಜಿ, ಬಯಾಲಜಿ, ಕಂಪ್ಯೂಟರ್ science, ಇವು ಮೂರು 16ನೇ ತಾರೀಕು. ಮತ್ತು 17ನೇ ತಾರೀಕಿಗೆ ತುಂಬ ಇದೆ, ಇಲ್ಲಿ ನೋಡ್ಬೋದು ನೀವು ಹಿಂದೂಸ್ತಾನಿ ಮ್ಯೂಸಿಕ್, ಇದೆಲ್ಲ ಆಲ್ಮೋಸ್ಟ್ ಇದು ಕಡಿಮೆ, ಇದನ್ನು ತೊಗೊಂಡಿರ್ತಕ್ಕಂಥ ಸ್ಟೂಡೆಂಟ್ಸ್ ಕಡಿಮೆ ಇರ್ತಾರೆ, ಆದರೂ ಇಲ್ಲಿ ಅವ್ರು ಮೆನ್ಷನ್ ಮಾಡಬೇಕು, ಹಾಗಾಗಿ ಮೆನ್ಷನ್ ಮಾಡಿದ್ದಾರೆ. ಇಷ್ಟು ಇದು ಕರ್ನಾಟಕ ಬೋರ್ಡಿಂದನೇ ಬಂದಿರುವಂಥ ನೋಟಿಸ್ ಆಗಿದೆ. ಇದು ಎಕ್ಸಾಮ್ 1ರ ಕಂಪ್ಲೀಟ್ timetable ಡೀಟೇಲ್ಸ್ ಆಗಿದೆ. ಅಂದರೆ ಫಸ್ಟ್ ಅಟೆಂಪ್ಟ್ ಮಾಡಿದಾರಲ್ಲ ಅವ್ರಿಗೆ, ಮತ್ತು ಸೆಕೆಂಡ್ ಅಟೆಂಪ್ಟ್ ಇದು ಏನಾದರೂ ನಿಮಗೆ timetable ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ಬೇಕಂದರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಇದರಿಂದ ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಓಕೆ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಇದರಿಂದ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಸಿಕ್ಕಂಗಾಗುತ್ತೆ.